ಆಹಾರ ಮತ್ತು ನಾಗರಿಕ ಸರಬರಾಜು, ಗ್ರಾಹಕ ವ್ಯವಹಾರಗಳ ಇಲಾಖೆ ಹಾಗೂ ರೋಟರಿ ಸಂಸ್ಥೆ ವತಿಯಿಂದ ಕನಕಪುರದಲ್ಲಿಂದು ವಿಶ್ವ ಗ್ರಾಹಕರ ದಿನಾಚರಣೆ ಆಯೋಜಿಸಲಾಗಿತ್ತು. ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಉಪನಿರ್ದೇಶಕಿ ರಮ್ಯಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವಿಶ್ವ ಗ್ರಾಹಕರ ದಿನಾಚರಣೆಯ ಒಂದು ಥೀಮ್ ಬಂದ್ಬಿಟ್ಟು,
ಬಳಿಕ ದೂರದರ್ಶನದೊಂದಿಗೆ ಅವರು, ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ವಸ್ತುಗಳ ಖರೀದಿ ಮತ್ತು ಬಳಕೆ ಕೃತಕ ಬುದ್ಧಿಮತ್ತೆ ಮೂಲಕ ನಡೆಯುತ್ತವೆ. ಹೀಗಾಗಿ ಗ್ರಾಹಕ ಜಾಗೃತಿ ವಿಧಾನಗಳು ಬದಲಾಗಬೇಕಾಗಿದ್ದು, ಈ ಕುರಿತು ಇಲಾಖೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು.
ಮುಂದುವರೆದಿರ್ತಕ್ಕಂಥ ಯುಗದಲ್ಲಿ ನಾವೆಲ್ಲರೂ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಕನ್ಸ್ಯೂಮರ್ಗೆ ಯಾವುದೇ ರೀತಿಯ, ಅಂದರೆ ಗ್ರಾಹಕರಿಗೆ ಯಾವುದೇ ರೀತಿಯ ಅನ್ಯಾಯ ಆಗಬಾರ್ದು ಮತ್ತು ಅವರು ಅದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಒಂದು ತಿಳುವಳಿಕೆ ಆಗಬೇಕು. ಮತ್ತು ಇದೇ ಒಂದು ಥೀಮನ್ನು ಇಟ್ಕೊಂಡು ಕಾರ್ಯಾಗಾರ ಮತ್ತು ನಾವು ಬೆಂಗಳೂರಿನಿಂದ ಸಂಪನ್ಮೂಲ ವ್ಯಕ್ತಿಯಾಗಿ ವೈಜೆ ಮುರಳೀಧರನ್ ಅವ್ರನ್ನ ಕರೆಸಿದ್ದೀವಿ. ಇದ್ರ ಬಗ್ಗೆ ಸ್ಟೂಡೆಂಟ್ಸ್ಗೆ ಅವೇರ್ನೆಸ್ ಎಲ್ಲ ಕೊಡ್ತಾ ಇದ್ದಾರೆ.
ಗ್ರಾಹಕ ಅಂದರೆ ಏನು?
ರಾಮನಗರ ಜಿಲ್ಲಾ ಗ್ರಾಹಕ ರಕ್ಷಣಾ ಸಮಿತಿಯ ನಾಮನಿರ್ದೇಶಿತ ಅಧ್ಯಕ್ಷ ಎಚ್. ಗೋವಿಂದಯ್ಯ, ಗ್ರಾಹಕರ ಜಾಗೃತಿ ಜೊತೆಗೆ ಅವರ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸ ಅತ್ಯಗತ್ಯ ಎಂದರು.
ನಾನು ದುಡ್ಡು ಕೊಟ್ಟು ಕೊಂಡ್ಕೊಂಡಂಥ ವಸ್ತು ಯಾವುದೇ ಕಾರಣಕ್ಕೂ ನನಗೆ ಹಾನಿಕರ ಆಗಲಿ, ಇಲ್ಲ ಅದರಲ್ಲಿ ಡೂಪ್ಲಿಕೇಟ್ ಆಗಲಿ, ಇಲ್ಲ ಮಾರಕ ಆಗಲಿ ಆಗಬಾರ್ದು. ಸೊ ಸಾರ್ವಜನಿಕವಾಗಿ ಯಾವುದೇ ಗ್ರಾಹಕನಿಗೆ ತೊಂದರೆ ಆಗಬಾರ್ದು. ಯಾಕೆಂದರೆ ಅವ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರ್ತಾನೆ, ಅದರಿಂದ ಮಾರಾಟ ಮಾಡುವಂಥವನು ಕೂಡ ಅವನಿಗೆ ಲಾಭಾಂಶ ಇರುತ್ತೆ. ಪ್ರತಿಯೊಂದು ಇರೋದ್ರಿಂದ ಅವನು ಮೋಸ ಮಾಡೋದನ್ನು ಮೊದಲು ನಿಲ್ಲಿಸಬೇಕು.
ಕಮ್ಮಟಗಳನ್ನ
ಗ್ರಾಹಕ ರಕ್ಷಣಾ ಹೋರಾಟಗಾರ ಮುರಳೀಧರ್, 1987ರಲ್ಲಿ ಮೊದಲ ಬಾರಿಗೆ ದೇಶದಲ್ಲಿ ಗ್ರಾಹಕ ರಕ್ಷಣಾ ಕಾಯ್ದೆ ಜಾರಿಗೊಳಿಸಲಾಯಿತು. ಶಿಬಿರ, ಕಮ್ಮಟ, ಕರಪತ್ರ, ಜಾಹೀರಾತು ಇತ್ಯಾದಿಗಳ ಮೂಲಕ ಗ್ರಾಹಕ ಜಾಗೃತಿ ಅಭಿಯಾನಗಳು ನಡೆಯಬೇಕಿದೆ ಎಂದು ತಿಳಿಸಿದರು.
ಅಥವಾ ಯಾವುದೋ ಒಂದು ವಸ್ತುಗೆ ಸಂಬಂಧಪಟ್ಟಿದ್ದು, ಅಥವಾ ಒಂದು ಆಸ್ಪತ್ರೆಯಲ್ಲಿ ದೊರೆಯುವಂಥ ಸೇವೆಗಳು ಸಂಬಂಧಪಟ್ಟಿದ್ದು, ಮಾರುಕಟ್ಟೆಯಲ್ಲಿ ದೊರೆಯುವಂಥ ಕಳಪೆ ಸಾಮಗ್ರಿಗಳು.